Hello guys, welcome back to our Navya Veeresh YouTube channel. So ನಮ್ಮ ಊರ ಶಾಲೆ ಒಳಗೆ ಇವತ್ತು ಭರ್ಜರಿ ಸರಸ್ವತಿ ಪೂಜೆ ಮಾಡತ್ತಾರ. ಅದು ಕೂಡ ಕೊನೆ ದಿನ ಆಗಿರೋದ್ರಿಂದ ಸಖತ್ ಪೂಜೆ ಮಾಡತ್ತಾರ. ನೋಡ್ಬೇಕಂತ ನಾನು ಹೊಂಟೇನಿ. ನಮ್ಮ ಜೊತೆ ನೀವು ಬರ್ರಿ, ನಾನು ಒಬ್ಬಾಕಿನ ಯಾಕೆ ಹೋಗ್ಲಿ. ಇಲ್ಲಿ ಹುಡುಗಿಯರು ನೋಡ್ತಿರ್ಬೋದು, ಫುಲ್ ಕಲರ್ಫುಲ್ ಕಲರ್ಫುಲ್. ಆ್ಯಂಡ್ ಹುಡುಗರು ಮಾತ್ರ ಫುಲ್ ಜೋಶ್ ಒಳಗಂದ್ರೆ ಜೋಶ್ ಒಳಗದಾವು. ಆ್ಯಂಡ್ ನಾನು ಹೋಗಿದ್ಕೆ ಹಂಗೆ ಮಾಡಿದ್ರು ಅಥವಾ ಇರೋದ ಹುಡುಗರು ಜೋಶ್ ಅದಾವ ಗೊತ್ತಿಲ್ಲ. ಆ ಹುಡುಗಿಯರಂತ್ರ ಫುಲ್ ಕಲರ್ಫುಲ್ ಆಗಿ ಬಂದಿದ್ರು. ಅದ್ರಾಗ ಬೇರೆ ನಮ್ಮ ಸಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಸಮ್ಮನ ಹಿಂದೆ ಎಲ್ಲರೂ ಕರ್ಕೊಂಡು ಕರ್ಕೊಂಡು ಹೋಗಾತಿದ್ರು. ಆ್ಯಂಡ್ ಖುಷಿನೇ ಆಯಿತು. ಆ್ಯಂಡ್ ಆಲ್ರೆಡಿ ಸರಸ್ವತಿಗೆ ಇನ್ನೂ ರೆಡಿ ಮಾಡ್ಕೊಳಕತ್ತಿದ್ರು. ಈಗ ನೋಡ್ರಿ, ಇವ್ರನ್ನ ನಿಮಗೇನು ತೋರ್ಸಾತಿ ನೋಡ್ರಿ, ಈ ಸ್ಕೂಲ ಹೆಡ್ ಮಾಸ್ಟರ್ ಅದಾರ. ಇವ್ರ ಆಲ್ಮೋಸ್ಟ್ ನನ್ನ ವೀಡಿಯೋಸ್ ನೋಡ್ಯಾರ ಅನ್ಸುತ್ತೆ. ಸೊ ಅವರು ಕೂಡ ಭಾಳ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆ್ಯಂಡ್ ಇವ್ರು ನೋಡ್ತಿರ್ಬೋದು, ಇವ್ರು ಪ್ರಾಪರ್ ಬಂದು ಬೀದರ್ ಅಂತ. ಸೊ ಇವರು ಇಲ್ಲಿಗೆ ಟ್ರಾನ್ಸ್ಫರ್ ತೊಗೊಂಡು ಇಲ್ಲಿಗೆ ಬಂದಾರ. ಸೊ ಹಿಂದಿ ಸಬ್ಜೆಕ್ಟ್ ಹೇಳ್ತಾರೆ. ಆ್ಯಂಡ್ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗೇ ಬಿಟ್ಟೈತೆ ನೋಡ್ರಿ. ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ರೆಡಿ ಮಾಡಾತಿದ್ರು. ಸೊ ನಾನು ಅದೇ ಟೈಮಿಗೆ ನಾನು ರೆಡಿ ಆಗಿ ಹೋಗಿದ್ದೆ. ನೋಡ್ತಿರ್ಬೋದು, ಆಲ್ರೆಡಿ ಪೂಜೆ ಮಾಡತ್ತಾರ. ನಾವು ಅವ್ರ ಜೊತೆ ಪೂಜೆ ಮಾಡೋಣ್ರಿ. ಇನ್ನೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಗೆ ಬರ್ತೀನಿ. ಆಲ್ರೆಡಿ ಘಮ ಘಮ ಅಂತ ಸ್ಮೆಲ್ ಬರಾತಿತ್ತು. ಅಷ್ಟರೊಳಗೆ ಏನು ಸ್ಮೆಲ್ ಬರಾಕತ್ತೈತಿ ಅಂತೇಳಿ ಸೀದಾ ನಾ ಅಡ್ಗೆ ರೂಮ್ ಒಳಗೆ ಹೋದೆ ನೋಡ್ರಿ. ಅಡ್ಗೆ ರೂಮ್ ಒಳಗೆ ಮಸ್ತ್ ಪಲಾವ್ ಮಾಡಾಕತ್ತಿದ್ರು. ಆ್ಯಂಡ್ ಇನ್ನೊಂದು ನಿಜ ಹೇಳ್ಬೇಕಂದ್ರೆ, ಯಾವ ಸ್ಕೂಲ್ ಒಳಗೆ ಇಷ್ಟು ಚಂದ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಗುಂಡಸಾಗರ ಹೈಸ್ಕೂಲ್ ಒಳಗೆ, ಸಾರಿ, ಪ್ರೈಮರಿ ಸ್ಕೂಲ್ ಒಳಗೆ ಮಸ್ತ್ ಅಂದ್ರೆ ಮಸ್ತ್ ಅಡ್ಗೆ ಮಾಡ್ತಾರೆ. ಸೊ ಯಾಕಪ್ಪ ಅಂದ್ರೆ ನಾ ಟೇಸ್ಟ್ ಮಾಡಿಬಿಟ್ಟನ ಹೇಳಾಕತ್ತೀನಿ. ಇಲ್ಲಿ ನೋಡ್ರಿ, ನಾನು ಸ್ವಲ್ಪ ಟಮಾಟಿ ಚಟ್ನಿ ಮಾಡ್ಬೇಕಂತ ಹೇಳಿ ಮಾಡೀನಿ. ಬಟ್ ಎಲ್ಲ ಅವರೇ ರೆಡಿ ಮಾಡಿದ್ರು. ಸೊ ಒಗ್ಗರಣೆ ಹಾಕಿ ಅದಕ್ಕೆ ಟೇಸ್ಟ್ ಗೀಷ್ಟ ನಾನೇ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀನಿ ನೋಡ್ರಿ. ಬಟ್ ಯಾ ಚೆನ್ನಾಗಾಗೈತೆ ಇಲ್ಲ ಗೊತ್ತಿಲ್ಲ. ಬಟ್ ನಾವು ತಿಂದು ನೋಡಿದ್ವಿ, ನಮಗಂತೂ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಉಳ್ಕಿದ್ದ ಸರ್ಸ್ಗೆ ಮತ್ತು ಮಕ್ಕಳಿಗೆ ಬಿಟ್ಟಿದ್ದ. ಸೊ ಏನೋ ಮಾಡ್ಬೇಕು ಅನ್ನಿಸ್ತ ಆ್ಯಂಡ್ ಮಾಡಿದೆ.
ಟೊಮಾಟಿ ಚಟ್ನಿ ಕೂಡ ಇಷ್ಟ ಆಯಿತು ಅನ್ಕೊತೀನಿ. ಪಲಾವ್ ಮಾತ್ರ ನಿಜಕ್ಕೆ ಬೆಂಕಿ ಆಗಿತ್ತು, ಅಂದ್ರೆ ಮಸ್ತ್ ಆಗಿತ್ತು ಅಂತ ಅರ್ಥ. ಇಲ್ಲಿವರೆಗೂ 2 ವರ್ಷ ಆದರೂ ಕೂಡ ಒಬ್ಬರು ಕಂಪ್ಲೇಂಟ್ ಮಾಡಿಲ್ಲ. ಇವತ್ತಂದ್ರೆ ಇವತ್ತು ಅಷ್ಟೇ ಅಲ್ರಿ, ಡೈಲಿ ಕೂಡ ಮಸ್ತ್ ಮಾಡ್ತಾರೆ. ಇನ್ನು ನಾ ಬಂದ ಆಫೀಸ್ ಒಳಗೆ ಇಲ್ಲಿ ವೆರೈಟಿ ವೆರೈಟಿ ಇಟ್ಟಿದ್ರು. ಸೊ ಬೀಳ್ಕೊಡುಗೆ ಇರಂಗಿಲ್ಲಲ್ಲ, ಸೊ ಹಾಗಾಗಿ ಸರಸ್ವತಿ ಪೂಜೆಗೆ ಇಷ್ಟೊಂದು ರೆಡಿ ಮಾಡಾಕತ್ತಾರ ನೋಡ್ರಿ. ಇನ್ನು ಐಟಮ್ಸ್ ಬಾಳೆಹಣ್ಣು ಆಗಿರ್ಬೋದು, ಪುಗ್ಗಿ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು ಆ್ಯಂಡ್ ಲಾಡು ಆಗಿರ್ಬೋದು, ಇನ್ನೂ ವೆರೈಟಿ ವೆರೈಟೀಸ್ ಇತ್ತು. ಇನ್ನು ನೋಡ್ತಿರ್ಬೋದು ಇಲ್ಲಿ ನಮ್ಮ ಕನ್ನಡದ ಕವಿಗಳು ಪರಾನ್ ಪರ ಇದು ನೋಡಿ ಭಾಳ ಖುಷಿ ಆತ. ಭಾಳ ಅಂದ್ರೆ ಭಾಳ ನೀಟ್ನೆಸ್ ಇಟ್ಟಾರ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ರೀಸೆಂಟಾಗಿ ತರಿಸಿರುವಂಥ ಚೇರ್, ಸೊ ಚೆನ್ನಾಗಿದಾವೆ. ಆ್ಯಂಡ್ ನಾನು ಈಗ ನೋಡಾತ್ತೀನಿ ಇಂಥವೆಲ್ಲ. ನಾವು ಕಲಿಯುವಾಗ ಈ ಥರದ್ದು ಟಿವಿಗಳು ನಾನು ನೋಡೇ ಇರಲಿಲ್ಲ. ಆ್ಯಂಡ್ ಕಂಪ್ಯೂಟರ್ಸ್ ಕೂಡ ಆತು. ಈ ಥರದ್ದು ನಾನು ಇದ ಫಸ್ಟ್ ಟೈಮ್ ನೋಡಾಕತ್ತೀನಿ. ಈಗೀಗ ಎಲ್ಲ ಕಡೆನೂ ಬಂದಿರ್ಬೇಕಂತ ಅನ್ಕೊಂಡಿನಿ, ನನಗೂ ಗೊತ್ತಿಲ್ಲ. ಇಲ್ಲಿ ಮಾತ್ರ ಬಂದಾವ ಮಸ್ತ್. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ಈ ಲೈನ್ ನನಗೆ ಭಾಳ ಇಷ್ಟ ಆತ. ನಿಮ್ಮ ಯೋಜನೆ 1 ವರ್ಷವಾಗಿದ್ದರೆ ಭತ್ತವನ್ನು ನೆಡಿರಿ, ನಿಮ್ಮ ಯೋಜನೆ 10 ವರ್ಷವಾಗಿದ್ದರೆ ಮರಗಳನ್ನು ನೆಡಿರಿ, ನಿಮ್ಮ ಯೋಜನೆ 100 ವರ್ಷಗಳಾಗಿದ್ದರೆ ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡ್ರಿ ಅಂತ ಹೇಳಿ ಒಂದಿಷ್ಟು ಲೈನ್ ಹಾಕ್ಯಾರ. ನಿಜಕ್ಕೂ ಭಾಳ ಇಲ್ಲಿ ನಂಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ. ಆ್ಯಂಡ್ ಇಲ್ಲಿ LKG UKG ಇರೋದ್ರಿಂದ ಇಲ್ಲೇನೂ ಕೂಡ ಬಿಸಿ ಊಟ ಕೊಡ್ತಾರೆ. ನೀವು ನೋಡ್ತಿರ್ಬೋದು. ಸೊ ಮನೆಯಿಂದ, ಬಟ್ ಮೇ ಬಿ ಪ್ರೈವೇಟ್ ಐತೋ ಗೌರ್ಮೆಂಟ್ ಐತೋ ಅದು ನಾನು ಪಕ್ಕ ಕೇಳ್ಕೊಂಡಿಲ್ಲ. ಸೊ ಇಲ್ಲಿ ಮಾತ್ರ ಬಿಸಿ ಊಟ ಆಗಿರೋ ಗೌರ್ಮೆಂಟಿಂದ ಏನು ಮಧ್ಯಾಹ್ನ ಮತ್ತು ಬೆಳಗ್ಗೆ ಏನು ಊಟ ಸಿಗುತ್ತೋ ಅದು ಕೂಡ LKG UKGಗೆ ಸಿಗ್ತೈತಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ದೆ ಅಡ್ಗೆ ನೀಡಾಕ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಆ್ಯಂಡ್ ಇಲ್ಲಿರುವಂಥ ಹೆಡ್ ಮಾಸ್ಟರ್ ಆಗಿರ್ಬೋದು ಆ್ಯಂಡ್ ಹಿಂದಿ ಸರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಅವ್ರಿಗೆ ನಾನು ತುಂಬ ಥ್ಯಾಂಕ್ಸ್ಫುಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much. Bye bye.